ಎಲ್ರಿಗೂ ನಮಸ್ಕಾರ and thank you so much. ಇವತ್ತು ನಮ್ಮ ಟೀಮ್ ಸಪೋರ್ಟ್ ಮಾಡೋದಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ಆ್ಯಂಡ್ ಸಿನಿಮಾದ ಬಗ್ಗೆ ಎಲ್ಲರೂ ಹೇಳ್ತಾ ಇದ್ದಾರೆ. ಆ್ಯಂಡ್ ಟಕೀಲಾ ಅಂದ ತಕ್ಷಣ ಏನೋ ಒಂದು ಫನ್ ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲ ತಲೆಗೂ ಹೋಗುತ್ತೆ. ಬಟ್ ಇದೊಂದು ಸೋಷಿಯಲ್ ಅವೇರ್ನೆಸ್ನ ಕ್ರಿಯೇಟ್ ಮಾಡುವಂಥ ಸಿನಿಮಾ. Because Sunil ಅವ್ರು ಹೇಳ್ದಂಗೆ ನಮ್ಮ ಡೇ ಟು ಡೇ ಲೈಫಲ್ಲಿ ನಡೆಯುವಂಥ ಒಂದು ಸೀಕ್ವೆನ್ಸ್ನ ನಾವಿಲ್ಲ ತೋರಿಸಿದ್ದೀವಿ. ಟು ಬಿ ವೆರಿ ಫ್ರ್ಯಾಂಕ್, ಇದೊಂದು ಟ್ರೂ ಸ್ಟೋರಿನ ಲೈಟಾಗಿ ಮೋಲ್ಡ್ ಮಾಡಿ ಕಮರ್ಷಿಯಲ್ ಆಸ್ಪೆಕ್ಟ್ಸ್ಗೆ ಸೊ ಒಂದು ಸಿನಿಮಾ ಮಾಡಿರೋದು. ನಾನು ಫಸ್ಟ್ ಟೈಮ್ ಧರ್ಮ ಅವ್ರನ್ನ ಮೀಟ್ ಮಾಡಿ ಫಸ್ಟ್ ಡೇ ನಾವು ಶೆಲ್ಟನಲ್ಲಿ ಶೂಟ್ ಮಾಡಿದ್ವಿ. ಸೊ ಆವಾಗ ನನಗೆ ಪರಿಚಯ ಆಗಿದ್ದು. ಸಿನಿಮಾದಲ್ಲಿ ಅವ್ರ ಜೊತೆ ವರ್ಕ್ ಮಾಡಬೇಕು ಅಂದಾಗ, because ಈ ಸ್ಟೋರಿಯಲ್ಲಿ ಆ ವಿಮೆನ್ ಕ್ಯಾರೆಕ್ಟರ್ ತುಂಬ ಸ್ಟ್ರಾಂಗ್ ಆಗಿದೆ ಆ್ಯಂಡ್ ಇವಳಿಗೆ 3 ಶೇಡ್ಸ್ ಬರುತ್ತೆ ಇಡೀ ಸಿನಿಮಾದಲ್ಲಿ. ಸೊ ಆ ಒಂದು ಅದರಲ್ಲಿ ಒಂದು ಶೇಡಲ್ಲಿ she is very much, ಅಂದರೆ ಒಂದು ಗಂಡ ಹೆಂಡತಿ ಹೇಗಿರ್ತಾರೆ, ಕ್ವೈಟ್ ರೊಮ್ಯಾಂಟಿಕ್. ಸೊ ಈ ಥರ ಒಂದು ಕೆಲವೊಂದು ಸೀನ್ಸ್ ಇದೆ. ಆವಾಗ he made me very much comfortable, because ಯಾವುದೇ ಒಂದು ಹುಡುಗಿಗೆ ಫಸ್ಟ್ ಟೈಮ್ ಪರ್ಫಾರ್ಮೆನ್ಸ್ ಮಾಡಬೇಕಂದ್ರೆ ಅದೊಂದು ಭಯ ಇದ್ದೇ ಇರುತ್ತೆ. So thank you so much Dharma ಅವರೇ, because he made me really comfortable ಆ ಕೆಲವೊಂದು ಸೀನ್ಸಲ್ಲೆಲ್ಲಾನು. ಆ್ಯಂಡ್ ನಮ್ಮ ಡೈರೆಕ್ಟರ್ ಪ್ರವೀಣ್ ನಾಯಕ್ ಸರ್ ಎಲ್ಲ ಒಂದು ಸೀನು ನನಗೂ ಹಾಗೂ ಧರ್ಮ ಅವ್ರಿಗೆ ಲೈಕ್ ಸ್ಟಾರ್ಟಿಂಗಿಂದ ಹೇಳ್ಕೊಂಡು ಬಂದಿದ್ರು, ಈ ಸೀನ್ ಈ ಥರ ಬರುತ್ತೆ, ಇದು ಹಿಂದೆ ಹಿಂಗಿದೆ, ಮುಂದೆ ಈ ಥರ ಆಗುತ್ತೆ ಅಂತ. And to be very frank, ಬೇರೆ ಡಿರೆಕ್ಟರ್ಸ್ ಜೊತೆ ನಾನು ವರ್ಕ್ ಮಾಡಿದ್ದೀನಿ, ಬಟ್ ಸರ್ ಎನ್ಯಾಕ್ಟ್ ಮಾಡಿ ತೋರಿಸ್ತಾ ಇದ್ರು ನಮ್ಮಿಬ್ರಿಗೂ. ಕೆಲವೊಂದು ಸೀನ್ಸಲ್ಲಿ ಅವರು ಧರ್ಮ ಅವರು ಆ್ಯಕ್ಟ್ ಮಾಡಿ ಎಲ್ಲ ತೋರಿಸಿದ್ದಾರೆ. ಆ ಥರ ಒಂದು
ಧರ್ಮ.
ಇಲ್ಲ, ಕೆಲವೊಂದು ರೊಮ್ಯಾಂಟಿಕ್ ಸೀನ್ಸ್ ಅವ್ರು ಮಾಡಿ ತೋರಿಸಿದ್ದಾರೆ,
ಇಂಗ್ಲೀಷು ಪ್ರಶಂಸೆ ಮಾಡೋದನ್ನ ಧರ್ಮ ಹೆಂಗ್ ಮಾಡ್ತಾನೆ ನಾನು ತೋರ್ಕೊಡ್ಬೇಕು.
ಇವರು ಧರ್ಮ ಮಾಡಿ ತೋರಿಸಿದ್ದಾರೆ.
ನಾನು ಧರ್ಮ, ನೀನು ಧರ್ಮ, ಹೀರೋಯಿನ್ ಅನ್ಕೊಂಡೆ, ಯಾಕಂದ್ರೆ ನಾನು ಅಪ್ಕೊಂಡೆಲ್ಲ ತೋರಿಸ್ಬೇಕಾಯ್ತು. ಸೊ ಅಲ್ಲಿ ಚೇಂಜ್, ಒಂದ್ಸಲ ನಾನು ಹೀರೋಯಿನ್ ಆಗ್ತೀನಿ, ಒಂದ್ಸಲ ಅವ್ರು ಆಗ್ತಾರೆ. ಅವಾಗ ಹಾಂ ನಾನು ಹಿಂಗೆ ಅಂತ
ಇಲ್ಲ, ನಿಜವಾಗ್ಲೂ ಇದೇ ತರ ಮಾಡಿ ತೋರಿಸಿದ್ರು ಪ್ರತಿ ಒಂದು ಸೀನ್ ಅಲ್ಲೂ.
ಡ್ಯಾನ್ಸ್ ಮಾಸ್ಟರ್ ಇರ್ತಾರೆ, ನಮ್ಮನ್ನು ನಾವು ನಾವೇ.
ಅಂಡ್ ಆಲ್ಸೋ ಸಿನಿಮಾ ಏನ್ ಅವೇರ್ನೆಸ್ ಅಂತ ಹೇಳಿದೆ. ಸೊ ಅವೇರ್ನೆಸ್ ಏನಂದ್ರೆ, ಲೈಫಲ್ಲಿ ಅಡಿಕ್ಷನ್ ಅನ್ನೋದು ಎಷ್ಟು ಮಟ್ಟಿಗೆ ಇರಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಲೈಫಲ್ಲಿ ಏನೇ ಅತಿ ಆದ್ರೂ ಅದು ಲೈಕ್ ಅದು ಎಸ್ ವಿಷ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡಿದೀವಿ. ಒಂದು because ಇವಾಗಿನ ಜನ್ರೇಷನ್ ಅಲ್ಲಿ ನಾವು ನೋಡ್ತೀವಿ, ಡೇ ಟು ಡೇ ನಾವು ಎಷ್ಟೊಂದು ಡಿಫ್ರೆಂಟ್ ಏನೋ ಟೆಕ್ನಾಲಜಿ ವೈಸ್ ಆಗಿರ್ಬೋದು ಅಥವಾ ಒಂದು ಸೋಷಿಯಲ್ ಕಾಸ್ ಬಗ್ಗೆ ಆಗಿರ್ಬೋದು, ಎಷ್ಟೊಂದು ವೆರೈಟೀಸ್ ನೋಡ್ಕೊಂಡು ಹೋಗ್ತಾ ಇದೀವಿ. ಸೊ ಒಂದು ಹುಡುಗಿ ಮನಸ್ಸು ಅಂದಾಗ ಚಂಚಲ ಅನ್ನೋದು ಇದ್ದೇ ಇರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಸಿನಿಮಾ ಪೂರ್ತಿ ಕ್ಯಾರೆಕ್ಟರ್ ಮತ್ತೆ ಶೇಡ್ಸ್ನ ತೋರಿಸಿದ್ದಾರೆ. ಅಂಡ್ ಈ ಆಪರ್ಚುನಿಟಿ ನನಗೆ ಕೊಟ್ಟಿದ್ದಕ್ಕೆ ನಾಗಚಂದ್ರ ಸರ್ ಅವ್ರಿಗೆ thank you. And ನಮ್ಮ ಟ್ರೈಲರ್ ಲಾಂಚ್ಗೆ ಬಂದಿರುವಂಥ ಇಬ್ರು ಗೆಸ್ಟಿಗೂ thank you so much sir. And ನಿಮ್ಮ words really means a lot to us. And yeah, thank you.
Thank you. ಈಗ ಧರ್ಮಕೀರ್ತಿ ರಾಜ್ ಅವರು.